ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತು ಕರ್ಪೂರ, ಅದರಲ್ಲೂ ಪಚ್ಚೆ ಕರ್ಪೂರವನ್ನು ಯಾವ ರೀತಿಯಾಗಿ ನಾವು ಉಪಯೋಗಿಸಿದ್ವಿ ಅಂತ ಹೇಳಿದರೆ ನಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ ಅಂತ. ಪಚ್ಚೆ ಕರ್ಪೂರ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಇದು ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗತ್ತೆ. ನಾವು ಪ್ರತಿನಿತ್ಯ ಬಳಸ್ತಾ ಇರ್ತೀವಲ್ವ ಈ ಹಲ್ಪಿ ರೂಪದಲ್ಲಿರುವಂಥ ಕರ್ಪೂರ, ಅದಾಗಿರೋದಿಲ್ಲ, ಪಚ್ಚೆ ಕರ್ಪೂರ ಅಂತಲೇ ಬೇರೆ ನಮಗೆ ಸಿಗ್ತಾ ಇರುತ್ತೆ. ಸೊ ಅದನ್ನು ಸ್ವಲ್ಪ ನೋಡ್ಕೊಂಡ್ಬಿಟ್ಟು ನಾವು ಪಚ್ಚೆ ಕರ್ಪೂರ ಅಂತ ಕೇಳಿದರೆ ಕೊಡ್ತಾರೆ. ಸೊ ಅದನ್ನು ತಗೊಳ್ಬೇಕು. ಪಚ್ಚೆ ಕರ್ಪೂರವನ್ನು ನಾವು ಯೂಸ್ ಮಾಡುವಂಥದ್ದು ದೈವಿಕ ಕಳೆಗೆ ನಾವು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ದೈವ ದೈವಿಕ ಕಳೆಯೇ ನಮ್ಮನೆಯಲ್ಲಿ ನೆಲೆಸಿರಬೇಕು ಅಂತಂದರೆ ಪಚ್ಚೆ ಕರ್ಪೂರವನ್ನು ವಿವಿಧ ರೀತಿಯಲ್ಲಿ ನಾವು ಉಪಯೋಗ ಮಾಡಿದರೆ ಯಾವೆಲ್ಲ ಲಾಭಗಳಿದಾವೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗಿದ್ದೀನಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಖಂಡಿತ ಯೂಸ್ಫುಲ್ ಇದೆ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಚ್ಚೆ ಕರ್ಪೂರ ಅನ್ನುವಂಥದ್ದು ಶುದ್ಧತೆ, ಶಕ್ತಿ ಮತ್ತು ದೇವರ ಕೃಪೆಗೆ ಅತ್ಯಂತ ಪ್ರಿಯವಾದಂಥ ವಸ್ತು. ಈ ಪಚ್ಚೆ ಕರ್ಪೂರವನ್ನು ಕುಂಕುಮದೊಂದಿಗೆ ಸೇರಿಸಿ ಏನಾದರೂ ನಾವು ಹಣೆಗೆ ಹಚ್ಚಿದರೆ ವೆಂಕಟೇಶ್ವರರ ದೇವ ದೇವರ ಒಂದು ಆಶೀರ್ವಾದ ಶಾಶ್ವತವಾಗಿ ನಮ್ಮ ಮೇಲೆ ಇರುತ್ತೆ ಅನ್ನುವಂಥದ್ದು. ವೆಂಕಟೇಶ್ವರ ದೇವರ ಒಂದು ಆಶೀರ್ವಾದ ನಮ್ಮ ಮೇಲಿತ್ತು ಅಂತಂದರೆ ನಮಗೆ ಬಡತನ ಅನ್ನುವಂಥದ್ದು ಸುಳಿಯೋದೇ ಇಲ್ಲ ಅಂತ. ಸೊ ಹಾಗಾಗಿ ಪಚ್ಚೆ ಕರ್ಪೂರವನ್ನು ಕುಂಕುಮದೊಂದಿಗೆ ಹಣೆಗೆ ಹಚ್ಬೋದು. ಹುಂಡಿಗೆ ಕುಂಕುಮ ಮತ್ತು ಪಚ್ಚೆ ಕರ್ಪೂರವನ್ನು ಏನಾದರೂ ಹಾಕಿದರೆ, ದೇವರ ಹುಂಡಿಗೆ ಹಾಕಿದರೆ ವ್ಯಾಪಾರಗಳಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸ್ಬೋದು. ಯಾರಿಗೆಲ್ಲ ವ್ಯಾಪಾರದಲ್ಲಿ ನಷ್ಟ ಆಗ್ತಾ ಇರುತ್ತೆ, ಯಾವಾಗಲೂ ಕೂಡ ಏರುಪೇರು ಆಗ್ತಾ ಇರುತ್ತಲ್ವ, ಅಂಥವರು ನೀವು ಯಾವುದಾದ್ರೂ ದೇವರ ಒಂದು ಹುಂಡಿಗೆ ಹಣವನ್ನು ಹಾಕುವಾಗ ಪಚ್ಚೆ ಕರ್ಪೂರ ಮತ್ತು ಕುಂಕುಮವನ್ನು ಹಾಕಿದರೆ ಹಣದ ಬದಲಾಗಿ ಹಾಕ್ಬೋದು, ಅಥವಾ ಹಣದೊಂದಿಗೂ ಕೂಡ ಕುಂಕುಮ ಪಚ್ಚೆ ಕರ್ಪೂರವನ್ನು ಸೇರಿಸಿ ಹಾಕಿದರೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವನ್ನು ಪಡ್ಕೊಳ್ತೀರಾ. ಪ್ರತಿದಿನ ಹಣೆಯಲ್ಲಿ ಇದನ್ನು ಹಚ್ಚಿದರೆ, ಪಚ್ಚೆ ಕರ್ಪೂರವನ್ನು ಹಚ್ಚೋದ್ರಿಂದ ವ್ಯಾಪಾರ ಮತ್ತು ಅದೃಷ್ಟ ಜಾಸ್ತಿ ಆಗತ್ತೆ ಅಂತ. ನೀವು ಹಿಡಿದಿರುವಂಥ ಕೆಲಸ ಎಲ್ಲವೂ ಕೂಡ ಸಲೀಸಾಗಿ ನಡೆಯುತ್ತೆ ಅನ್ನುವಂಥದ್ದು. ನೀವೇನೇ ಕೆಲಸ ಮಾಡಲಿಕ್ಕೆ ಹೋಗಬೇಕು ಅನ್ನುವಂಥ ಮುಂಚೆ, ಅಂದರೆ ನೀವು ಯಾವುದಾದ್ರೂ ಒಂದು ಕೆಲಸದಲ್ಲಿ ನೀವು ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡ್ಬಿಟ್ಟು ಯಶಸ್ಸನ್ನು ಬಯಸಬೇಕು ಅಂತಿದ್ದರೆ ಅದಕ್ಕೂ ಮುಂಚೆ ನೀವು ಪಚ್ಚೆ ಕರ್ಪೂರವನ್ನು ಹಚ್ಕೊಂಡ್ಬಿಟ್ಟು ಆ ಕೆಲಸಕ್ಕೆ ಕೈ ಹಾಕಿದ್ರಿ ಅಂತಂದರೆ ಅದರಲ್ಲಿ ಯಶಸ್ಸನ್ನು ಕಾಣ್ತೀರಾ. ಹಾಗೆ ವ್ಯಾಪಾರಸ್ಥರು ಕೂಡ ಇದನ್ನು ಪ್ರತಿನಿತ್ಯನೂ ಕೂಡ ಹಚ್ಕೊಂಡ್ಬಿಟ್ಟು ನೀವು ವ್ಯಾಪಾರದ ಸ್ಥಳಕ್ಕೆ ಏನಾದರೂ ಹೋದ್ರಿ ಅಂದರೆ ಅವಾಗಲೂ ಕೂಡ ಅಷ್ಟೇ ನಿಮ್ಮ ವ್ಯಾಪಾರದಲ್ಲಿ ಅತ್ಯಂತ ಲಾಭ ಅನ್ನುವಂಥದ್ದು ವೃದ್ಧಿ ಆಗ್ತಾ ಹೋಗುತ್ತೆ ಅಂತ. ನೆಕ್ಸ್ಟು ಸಿಹಿ ಪದಾರ್ಥಗಳೊಂದಿಗೆ ಪಚ್ಚೆ ಕರ್ಪೂರವನ್ನು ದೇವರಿಗೆ ಏನಾದರೂ ದಾನ ಮಾಡಿದ್ರಿ ಅಂತಂದರೆ ಶುಭ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಅತಿ ಶೀಘ್ರವಾಗಿ ನಡೆಯುತ್ತೆ ಅಂತ. ತುಂಬ ದಿನದಿಂದ ಮದುವೆ ಆಗಿಲ್ಲ ಅಂತ ಹೇಳಿದರೆ ಕಂಕಣ ಭಾಗ್ಯ ಕೂಡಿ ಬರ್ತಿರಲ್ಲ, ಅಥವಾ ಯಾವುದಾದ್ರೂ ಶುಭ ಕಾರ್ಯ ಮನೆಯಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಅದಕ್ಕೆ ನೀವು ಮಾಡಬೇಕಾಗಿರುವಂಥದ್ದು ಸಿಹಿ ಪದಾರ್ಥಗಳೊಂದಿಗೆ ಪಚ್ಚೆ ಕರ್ಪೂರವನ್ನು ದೇವರಿಗೆ ದಾನ ಮಾಡಿದ್ರಿ ಅಂತಂದರೆ ಅತ್ಯಂತ ಶೀಘ್ರದಲ್ಲಿ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ನಡೆಯುತ್ತೆ ಅಂತ.
ಪಚ್ಚೆ ಕರ್ಪೂರದಿಂದ ಹೋಮ ಮಾಡಿದರೆ, ಇವಾಗ ಹೋಮ ಮಾಡ್ತಾ ಇರಬೇಕಾದ್ರೆ ನೀವೇನಾದರೂ ಪಚ್ಚೆ ಕರ್ಪೂರವನ್ನು ಹೋಮದಲ್ಲಿ ಹಾಕೋದ್ರಿಂದ ನಿಮಗೆ ಏನು ಬೇಕಲ್ವಾ ಅದೆಲ್ಲದೂ ಕೂಡ ಅಂಥ ಶಕ್ತಿ ಉತ್ಪತ್ತಿಯಾಗತ್ತೆ ಅಂತ. ನೀವಿವಾಗ ಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೀರಾ ಅಂತ ಅಂದರೆ ನೀವು ಅಲ್ಲಿ ದೀರ್ಘಾಯುಷಿಗಳಾಗಿ ಬದುಕಲಿಕ್ಕೆ ತುಂಬ ಶ್ರೇಷ್ಠವಾಗಿದೆ ಅನ್ನುವಂಥ ಆಶೀರ್ವಾದವನ್ನು ಪಡಿತೀರಾ. ಸೊ ಹೀಗೆ ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಯಾವ ಒಂದು ಇಚ್ಛೆಯನ್ನು ಇಟ್ಕೊಂಡ್ಬಿಟ್ಟು ಹೋಮವನ್ನು ಮಾಡ್ತಾ ಇರ್ತೀರಾ, ಆ ಶಕ್ತಿಯನ್ನು ಪಡ್ಕೊಳ್ತೀರಾ ಅಂತ. ದೇವಾಲಯಕ್ಕೆ ಪಚ್ಚ ಕರ್ಪೂರವನ್ನು ದಾನ ಮಾಡಿದರೆ ನಿಮ್ಮಲ್ಲಿ ನಿಮಗೆ ಸಿಗುವಂಥ ಗೌರವ, ಸಮಾಜದಲ್ಲಿ ನಿಮ್ಮನ್ನು ತುಂಬ ಪ್ರೀತಿಸುವಂಥವರು ಕೂಡ ಸಿಗ್ತಾ ಹೋಗ್ತಾರೆ. ಸಮಾಜಮುಖಿ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರಾ, ಅದ್ರ ಜೊತೆಗೆ ನಿಮಗೆ ಗೌರವನೂ ಕೂಡ ಉತ್ಪತ್ತಿ ಆಗ್ತಾ ಹೋಗುತ್ತೆ. ನೀವು ಎಲ್ಲೆಲ್ಲ ನಿಮ್ಮ ಗೌರವನ ಕಾಪಾಡ್ಕೋಬೇಕು ಅಂತ ಅಂತಿರ್ತೀರಲ್ವ, ಸೊ ಅಲ್ಲೆಲ್ಲ ಕಡೆನೂ ಕೂಡ ನಿಮ್ಮ ಗೌರವ ಹಾಗೇ ಇರುತ್ತೆ. ಇನ್ನು ಸಮಾಜದಲ್ಲಿ ನೀವು ಒಂದು ಉತ್ತಮವಾದಂಥ ವ್ಯಕ್ತಿಯಾಗಿ ಪರಿಗಣಿಸ್ತೀರಾ ಅಂತ. ಮಂಗಳವಾರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಪಚ್ಚೆ ಕರ್ಪೂರದಿಂದ ಹಾಲಿನ ಅಭಿಷೇಕ ಮಾಡಿ ಆ ಹಾಲನ್ನು ನೀವೇನಾದರೂ ಸೇವಿಸಿದ್ರಿ ಅಂತ ಹೇಳಿದರೆ ನಿಮ್ಮ ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ದೋಷ ಇತ್ತು ಅಂದರೆ ನಿವಾರಣೆಯಾಗತ್ತೆ, ಹಾಗೆ ಸಂತಾನ ಪ್ರಾಪ್ತಿಯಾಗತ್ತೆ ಅನ್ನುವಂಥ ವಾಡಿಕೆಯೂ ಕೂಡ ಇದೆ. ಪಚ್ಚ ಕರ್ಪೂರ ಈ ಹಾಲಿನೊಂದಿಗೆ ಸೇರ್ಕೊಂತು ಅಂತ ಹೇಳಿದರೆ ಅದು ರೋಗ ನಿರೋಧಕ ಶಕ್ತಿಯನ್ನು ಯಥೇಚ್ಛವಾಗಿ ಪಡೀತಾ ಹೋಗುತ್ತೆ. ಅದರಿಂದನೂ ಕೂಡ ಅಷ್ಟೇ ನಿಮ್ಮ ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ದೋಷ ಇತ್ತು ಅಂದರೆ ಅವು ನಿವಾರಣೆ ಆಗುತ್ತೆ. ಹಾಗೆ ಮುಟ್ಟಿನ ಸಮಸ್ಯೆ ಏನಾದರೂ ಇತ್ತು ಅಂದರೂ ಕೂಡ ಅದು ಕೂಡ ನಿವಾರಣೆ ಆಗುತ್ತೆ. ಸಂತಾನ ಪ್ರಾಪ್ತಿಗೂ ಕೂಡ ಇದು ಅತ್ಯಂತ ಸೂಕ್ತವಾಗಿರುವಂಥದ್ದು. ನೆಕ್ಸ್ಟು ಬ್ರಾಹ್ಮಣರಿಗೆ ಏನಾದರೂ ನೀವು ದಾನವನ್ನು ಮಾಡಿದ್ರಿ ಅಂತ ಹೇಳಿದರೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ಅತ್ಯಂತ ಸರಳವಾಗಿ ನಡೆಯುತ್ತೆ ಅಂತ. ಬ್ರಾಹ್ಮಣರಿಗೆ ಆಗಾಗ ನಾವು ದಾನ ಧರ್ಮವನ್ನು ಮಾಡ್ತಾ ಇರಬೇಕು ಅಂತ ಹೇಳ್ತಾರೆ. ಅದರಲ್ಲೂ ವರ್ಷಕ್ಕೊಂದ್ಸಾರಿ ಏನಾದರೂ ಪೂಜೆಯನ್ನು ನಮ್ಮ ಮನೆಯಲ್ಲಿ ನಡೆಸ್ಬಿಟ್ಟು ಆ ಬ್ರಾಹ್ಮಣರಿಗೆ ಒಂದು ಪೂಜೆಯ ದವಸ ಧಾನ್ಯಗಳೊಂದಿಗೆ ಕಾಣಿಕೆಯನ್ನು ಕೂಡ ನಾವೇನಾದರೂ ದಕ್ಷಿಣೆಯಾಗಿ ಅವರಿಗೆ ದಾನವನ್ನು ನೀಡಿದರೆ, ಬ್ರಾಹ್ಮಣರಿಂದ ಆಶೀರ್ವಾದವನ್ನು ಪಡೆದ್ರೆ ನಮ್ಗೆ ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ನಾವು ಯಾವುದೇ ಕಾರ್ಯವನ್ನು ಮಾಡಬೇಕು ಅಂದರೂ ಕೂಡ ಅದೆಲ್ಲದೂ ಕೂಡ ನಿರ್ವಿಘ್ನವಾಗಿ ನಡೆಯುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ಬ್ರಾಹ್ಮಣರಿಗೆ ಈ ಪಚ್ಚೆ ಕರ್ಪೂರವನ್ನು ದಾನ ಮಾಡಿದರೆ ಶುಭ ಕಾರ್ಯಗಳು ನಡೆಯುತ್ತೆ ಅನ್ನುವಂಥದ್ದು. ಇನ್ನು ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡುವಂಥ ಕಳಶದಲ್ಲಿ ಕೂಡ ಪಚ್ಚ ಕರ್ಪೂರವನ್ನು ಹಾಕಿದರೆ ತಾಯಿ ಸಂತೃಪ್ತಳಾಗ್ತಾಳೆ ಅಂತ. ಲಕ್ಷ್ಮೀ ಸ್ವರೂಪಳಿಗೆ ಸಮಾನವಾಗಿರುವಂಥ ಈ ಪಚ್ಚೆ ಕರ್ಪೂರವನ್ನು ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ ಅಂತ. ನಿಮ್ಮ ಮನೆಯಲ್ಲಿ ಏನಾದರೂ ಕುಬೇರ ದೀಪವನ್ನು ನೀವೇನಾದರೂ ಬೆಳಗಿಸ್ತಾ ಇದ್ರಿ ಅಂತ ಹೇಳಿದರೆ ಆ ಕುಬೇರ ದೀಪದ ದೀಪವನ್ನು ಬೆಳಗಿಸುವಂಥ ಸಂದರ್ಭದಲ್ಲಿ ಎಣ್ಣೆಯ ಜೊತೆಗೆ ಈ ಕರ್ಪೂರದ ಪಚ್ಚೆ ಕರ್ಪೂರದ ಪುಡಿಯನ್ನು ಮಿಶ್ರಣ ಮಾಡಿಬಿಟ್ಟು ದೀಪವನ್ನು ಬೆಳಗಿಸ್ತಾ ಬಂದ್ರಿ ಅಂತ ಹೇಳಿದರೆ ಅನೇಕ ಶ್ರೇಯಸ್ಕರ ಫಲಗಳು ದೊರೀತಾ ಹೋಗುತ್ತೆ ಅಂತ. ಹಾಗೆಯೇ ನೀವು ಪ್ರತಿನಿತ್ಯ ದೇವರ ದೀಪಕ್ಕೆ ಹಚ್ಚುವಂಥ ಎಣ್ಣೆಯಲ್ಲಿ ಈ ಪಚ್ಚೆ ಕರ್ಪೂರವನ್ನು ಮಿಶ್ರಣ ಮಾಡಿ ಇಟ್ಕೊಂಡ್ಬಿಟ್ಟು ಪ್ರತಿನಿತ್ಯನೂ ಕೂಡ ನೀವು ದೀಪವನ್ನು ಬೆಳಗಿಸ್ತಾ ಬಂದ್ರಿ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ಸುಳಿಯೋದಿಲ್ಲ ಅಂತ. ಹಾಗೆಯೇ ವಾರಕ್ಕೊಂದ್ಸಾರಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆಯ ದಿನ ಶುಕ್ರವಾರ ದಿನದಂದು ಲವಂಗದ ಜೊತೆ ಪಚ್ಚ ಕರ್ಪೂರವನ್ನು ನೀವೇನಾದರೂ ಬೆಳಗಿಸಿದ್ರಂದರೆ ಒಂದು ಮಣ್ಣಿನ ಪಣತೆಯಲ್ಲಿ ಇಟ್ಟು ಲವಂಗ ಮತ್ತು ಪಚ್ಚೆ ಕರ್ಪೂರವನ್ನು ಏನಾದರೂ ಬೆಳಗಿಸಿ ಮನೆಗೆ ಸಂಪೂರ್ಣವಾಗಿ ಆ ಹೊಗೆಯನ್ನು ಹಿಡಿದ್ರಿ ಅಂತ ಹೇಳಿದರೆ ಕೂಡ ನಿಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿ ಹೊರಟು ಹೋಗುತ್ತೆ ಅಂತ. ಹಾಗೆಯೇ ಧನಾತ್ಮಕ ಶಕ್ತಿ ಅನ್ನುವಂಥದ್ದು ಉತ್ಪತ್ತಿಯಾಗತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಸುಖಕರವಾದಂಥ ಜೀವನವನ್ನು ನಡೆಸಲಿಕ್ಕೆ ಉತ್ತಮವಾದಂಥ ಮಾರ್ಗ ಈ ಪಚ್ಚ ಕರ್ಪೂರದಿಂದ ಪಡ್ಕೋಬೋದು. ಪಚ್ಚೆ ಕರ್ಪೂರವನ್ನು ಪ್ರತಿನಿತ್ಯನೂ ಕೂಡ ನಮ್ಮ ಜೀವನದಲ್ಲಿ ಬಳಸೋದ್ರಿಂದ ನಾವು ಯಾವುದೇ ಥರದ ಸಂಕಷ್ಟದಿಂದನೂ ಕೂಡ ಹೊರಗೆ ಬರ್ಬೋದು. ಹಾಗೆ ದೇವರ ಒಂದು ಕೃಪೆಗೂ ಕೂಡ ನಾವು ಪಾತ್ರರಾಗ್ಬೋದು. ಹಾಗೆ ನಾವು ಯಾವುದಾದ್ರೂ ಕಾರ್ಯದಲ್ಲಿ ಯಶಸ್ವಿ ಆಗಬೇಕು ಅಂದರೆ ಪಚ್ಚೆ ಕರ್ಪೂರವನ್ನು ಈ ವಿಧ ವಿಧವಾಗಿ ಬಳಸ್ತಾ ಬರಬೇಕಾಗತ್ತೆ. ಈ ಥರ ಬಳಸ್ತಾ ಬಂದು ಒಮ್ಮೆ ನೋಡಿ, ಖಂಡಿತ ನಿಮ್ಮ ಲೈಫಲ್ಲೂ ಕೂಡ ಬದಲಾವಣೆ ಸಿಕ್ಕೇ ಸಿಗತ್ತೆ ಅನ್ನುವಂಥದ್ದು. ದೇವರಿಗೆ ಪ್ರತಿನಿತ್ಯನೂ ಕೂಡ ಕರ್ಪೂರವನ್ನು ಬೆಳಗಿಸ್ತಾನೇ ಇರ್ತೀವಿ. ಅದ್ರ ಜೊತೆಗೆ ಪಚ್ಚೆ ಕರ್ಪೂರವನ್ನು ಕೂಡ ತಂದುಬಿಟ್ಟು ದೈವಿಕ ಶಕ್ತಿಯನ್ನು ಮನೆಯಲ್ಲಿ ಹೆಚ್ಚು ಮಾಡ್ಕೊಳ್ಳೋಕ್ಕೋಸ್ಕರ, ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡ್ಸೋಕ್ಕೋಸ್ಕರ, ಮನೆಯಲ್ಲಿ ಶುಭ ಕಾರ್ಯಗಳು ನಡೀಲಿ ಅನ್ನುವಂಥದ್ದು ಅನ್ನುವುದಕ್ಕೋಸ್ಕರ, ವ್ಯಾಪಾರ ವೃದ್ಧಿ ಆಗಲಿ ಅಂತ, ಮನೆಯಲ್ಲಿ ಶಾಂತಿ ಸಮೃದ್ಧಿಯಿಂದ ನೆಲೆಸಿರಬೇಕು ಅಂತ ಹೇಳಿದರೆ ಪಚ್ಚ ಕರ್ಪೂರವನ್ನು ಈ ವಿಧವಾಗಿ ನಾವು ಪ್ರತಿನಿತ್ಯನೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ತಾ ಹೋಗೋಣ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.